ಭಾರತದಲ್ಲಿ ಪೋಷಕರಿಗಿರೋ ಅತಿ ದೊಡ್ಡ ಕನ್ಸು ಅಂದ್ರೆ ಅದು ತಮ್ಮ ಮಕ್ಕಳ ಭವಿಷ್ಯ ಅಲ್ವಾ? ಆದ್ರೆ ಆ ಕನ್ಸನ್ ನನ್ಸ್ ಮಾಡೋಕೆ ಅವ್ರು ತೆರಬೇಕಾದ ಬೆಲೆ ಎಷ್ಟು? ಬನ್ನಿ, ಇವತ್ತು ನಾವು ಭಾರತದ ಶಿಕ್ಷಣ ವ್ಯವಸ್ಥೆಯ ಅಸಲಿ ಖರ್ಚಿನ ಬಗ್ಗೆ ಮಾತಾಡೋಣ. ಇದು ಎಷ್ಟೋ ಕುಟುಂಬಗಳ ಆರ್ಥಿಕತೆಯನ್ನೇ ಬುಡಮೇಲು ಮಾಡ್ತಿದೆ.
ಈ ಮಾತನ್ನೊಮ್ಮೆ ಗಮನಿಸಿ, ಮಧ್ಯಮ ವರ್ಗವನ್ನು ಮೌನವಾಗಿ ಕೊಲ್ಲುವ ಅಂಶ. ಇದು ಕೇವಲ ದುಡ್ಡಿನ ಬಗ್ಗೆ ಹೇಳ್ತಿಲ್ಲ, ಬದಲಾಗಿ ಇದು ಒಂದು ಮೌನ ಸಂಕಟ. ಯಾಕಂದ್ರೆ ಪೋಷಕರು ತಮ್ಮ ಮಕ್ಕಳ ಮೇಲಿನ ಪ್ರೀತಿಯಿಂದ ಈ ಭಾರವನ್ನ ಖುಷಿಯಿಂದಲೇ ಒಪ್ಪಿಕೊಳ್ತಾರೆ. ಆದ್ರೆ ಅದು ಅವರ ಉಳಿತಾಯ, ಅವರ ಕನಸುಗಳು ಮತ್ತೆ ಅವರ ಆರ್ಥಿಕ ಭದ್ರತೆಯನ್ನ ನಿಧಾನವಾಗಿನೇ ಸವೆಸುತ್ತಾ ಹೋಗುತ್ತೆ. ಯೋಚನೆ ಮಾಡಿ, 40ರಿಂದ 80% ಅಂದ್ರೆ ಒಬ್ಬರ ತಿಂಗಳ ಸಂಬಳದಲ್ಲಿ ಅರ್ಧಕ್ಕಿಂತ ಹೆಚ್ಚು, ಕೆಲವೊಮ್ಮೆ ಮುಕ್ಕಾಲು ಭಾಗ ಕೇವಲ ಒಂದೇ ಒಂದು ಮಗುವಿನ ಸ್ಕೂಲ್ ಫೀಸಿಗೆ ಹೋಗಬಹುದು. ಇದು ಬರೀ ಟ್ಯೂಷನ್ ಫೀಸ್ ಅಲ್ಲ, ಅಂದ್ರೆ ತಮ್ಮ ರಿಟೈರ್ಮೆಂಟ್ ಪ್ಲಾನ್, ಹೊಸ ಮನೆ ಕಟ್ಟೋ ಆಸೆ, ಅಷ್ಟೇ ಯಾಕೆ ಆಪತ್ಕಾಲಕ್ಕಿಟ್ಟ ದುಡ್ಡೆಲ್ಲನ್ನ ಬದಿಗಿಟ್ಟು ಶಿಕ್ಷಣಕ್ಕಾಗಿ ಮಾಡೋ ತ್ಯಾಗ ಇದು.
ಹಾಗಾದ್ರೆ ಈ ಭಾರೀ ಖರ್ಚಿನ ಮೂಲವಾದ್ರೂ ಏನು? ಇದು ಕೇವಲ ದುಬಾರಿ ಶಾಲೆಗಳ ವಿಷಯನಾ ಅಥವಾ ಇದರ ತೆರೆಮರೆಯಲ್ಲಿ ಬೇರೆನೇ ಕಥೆ ಇದೆಯಾ? ಬನ್ನಿ, ಈ ಬಿಕ್ಕಟ್ಟಿನ ಹಿಂದಿನ ಅಸಲಿ ಕಾರಣಗಳೇನು ಅಂತ ಒಳಹೊಕ್ಕು ನೋಡೋಣ.
ಸರಿ, ಮೊದಲಿಗೆ ಶಿಕ್ಷಣ ಅನ್ನೋದು ಪ್ರೀತಿಯ ಹೆಸರಲ್ಲಿ ಹೇಗೆ ಒಂದು ಸೈಲೆಂಟ್ ಫೈನಾನ್ಷಿಯಲ್ ಕಿಲ್ಲರ್ ಆಗಿ ಬದಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿರೋ ಮಾತು ಪೋಷಕರು ಎದುರಿಸ್ತಿರೋ ಸಂದಿಗ್ಧತೆಯನ್ನ ಪರ್ಫೆಕ್ಟ್ ಆಗಿ ಹೇಳುತ್ತೆ. ಮಕ್ಕಳ ಮೇಲಿನ ಪ್ರೀತಿಯಿಂದ ಅವರು ತಮ್ಮಿಂದಾದ ಎಲ್ಲವನ್ನೂ ಹೂಡಿಕೆ ಮಾಡ್ತಾರೆ. ಆದ್ರೆ ಅದೇ ಪ್ರೀತಿಯವರನ್ನ ಒಂದು ಸಿಸ್ಟಮ್ಯಾಟಿಕ್ ಫಿನಾನ್ಷಿಯಲ್ ಟ್ರ್ಯಾಪ್ನಲ್ಲಿ ಸಿಲುಕಿಸಿಬಿಡುತ್ತೆ. ಕೊನೆಗೆ ಉಳಿಯೋ ಪ್ರಶ್ನೆ, ಇದು ಪ್ರೀತಿಯೇ ಅಥವಾ ಬಲವಂತವಾಗಿ ಹೊರಿಸಿದ ಹೊರೆಯೇ?
ಈ ಇಡೀ ಖರ್ಚಿನ ವ್ಯವಸ್ಥೆಯನ್ನ ಒಂದು ಡ್ಯಾಮ್ಗೆ ಹೋಲಿಸ್ಬೋದು. ನಮಗೆ ಕಾಣೋದು ಬರೀ ಟ್ಯೂಷನ್ ಫೀಸ್ ಅನ್ನೋ ನೀರಿನ ಮಟ್ಟ ಮಾತ್ರ. ಆದ್ರೆ ನಿಜವಾದ ಪ್ರೆಷರ್ ಬರೋದು ಆ ಡ್ಯಾಮ್ನಲ್ಲಿರೋ ಕಾಣದ ಲೀಕ್ಗಳಿಂದ. ಅಂದ್ರೆ ಟ್ರಾನ್ಸ್ಪೋರ್ಟ್, ಯೂನಿಫಾರ್ಮ್, ಆನ್ಯುವಲ್ ಫೀಸ್, ಹೀಗೆ ಒಂದಾ ಎರಡಾ ಅಸಂಖ್ಯಾತ ಹೆಚ್ಚುವರಿ ಖರ್ಚುಗಳು.
ಹಾಗಾದ್ರೆ ಆ ಕಾಣದ ಲೀಕ್ಗಳು ಯಾವುವು? ಬನ್ನಿ, ಟ್ಯೂಷನ್ ಫೀಸ್ ಹೊರತುಪಡಿಸಿ ಒಟ್ಟು ಖರ್ಚನ್ನ ಆಕಾಶಕ್ಕೆ ಮುಟ್ಟಿಸೋ ಒಂದೊಂದು ಅಂಶವನ್ನು ಈಗ ವಿವರವಾಗಿ ನೋಡೋಣ.
ಈ ಚಾರ್ಟ್ನ ಒಮ್ಮೆ ನೋಡಿ. ಹೌದು, ಟ್ಯೂಷನ್ ಫೀಸ್ ದೊಡ್ಡ ಭಾಗನೇ. ಆದ್ರೆ ನಿಜ್ವಾಗ್ಲೂ ಶಾಕ್ ಆಗೋದು ಉಳಿದ ಭಾಗವನ್ನ ನೋಡ್ದಾಗ. Transport, annual charges, books, activities, ಈ ಸಣ್ಣ ಪುಟ್ಟ ಖರ್ಚುಗಳೇ ಒಟ್ಟಿಗೆ ಸೇರಿ ಪೋಷಕರ ಜೇಬಿಗೆ ದೊಡ್ಡ ಕತ್ರಿ ಹಾಕ್ತವೆ. ಇದು ಒಮ್ಮೆ ಬರುವ ಖರ್ಚಲ್ಲ, ಇದು ವರ್ಷವಿಡೀ ಮುಗಿಯದ ಖರ್ಚುಗಳ ಸರಮಾಲೆ.
ವರ್ಷಕ್ಕೆ 3.5 ಲಕ್ಷ ರೂಪಾಯಿ. ಇದು ಕೇವಲ ಒಂದು ನಂಬರ್ ಅಲ್ಲ. ಎಷ್ಟೋ ಕುಟುಂಬಗಳಿಗೆ ಇದು ಒಂದು ಕಾರಿನ ಡೌನ್ ಪೇಮೆಂಟ್ ಅಥವಾ ಒಂದು ಸಣ್ಣ ಮನೆ ಸಾಲದ ವಾರ್ಷಿಕ ಕಂತು. ಆದರೆ ಇದೆಲ್ಲವನ್ನು ಬದಿಗಿಟ್ಟು ಒಂದೇ ಒಂದು ಮಗುವಿನ ಕೇವಲ ಒಂದು ವರ್ಷದ ಶಾಲಾ ಶಿಕ್ಷಣಕ್ಕಾಗಿ ಇಷ್ಟು ಖರ್ಚು ಮಾಡಬೇಕಾದ ಸ್ಥಿತಿ ಇದೆ.
ಅಯ್ಯೋ, ಸಮಸ್ಯೆ ಇಷ್ಟಕ್ಕೆ ಮುಗಿದಿಲ್ಲ. ಈಗ ನಾವು ಈ ಬಿಕ್ಕಟ್ಟಿನ ಮತ್ತೊಂದು ಆಯಾಮವನ್ನ ನೋಡೋಣ. ಅಂದ್ರೆ ಪೋಷಕರು ಒಂದಲ್ಲ ಎರಡು ಶಿಕ್ಷಣ ವ್ಯವಸ್ಥೆಗಳಿಗೆ ಒಂದೇ ಸಮಯಕ್ಕೆ ಹಣ ಕಟ್ಟಬೇಕಾದ ಅನಿವಾರ್ಯತೆ.
ಇದನ್ನ ಡ್ಯೂಯಲ್ ಎಕ್ಸ್ಪೆಂಡಿಚರ್ ಮಾಡೆಲ್ ಅಂತ ಕರೀತಾರೆ. ಸರಳವಾಗಿ ಹೇಳೋದಾದ್ರೆ, ಪೋಷಕರು ಒಂದೇ ಮಗುವಿನ ಶಿಕ್ಷಣಕ್ಕೆ ಎರಡು ಸಾರಿ ದುಡ್ಡು ಕಟ್ತಾರೆ. ಮೊದಲನೇದು ಸ್ಕೂಲ್ನ ಬಿಲ್ಡಿಂಗ್, ಬ್ರ್ಯಾಂಡ್ ಮತ್ತು ಬೇಸಿಕ್ ಪಾಠಗಳಿಗಾಗಿ. ಎರಡನೇದು ಕಾಂಪಿಟಿಟಿವ್ ಎಕ್ಸಾಮ್ಗಳಲ್ಲಿ ನಿಜವಾದ ಯಶಸ್ಸು ಸಿಗುತ್ತೆ ಅಂತ ನಂಬಲಾದ ಕೋಚಿಂಗ್ ಸೆಂಟರ್ಗಳಿಗಾಗಿ.
ಈ ವಿಭಜನೆಯನ್ನ ನೋಡಿ. ಒಂದು ಕಡೆ ಸ್ಕೂಲ್ಗಳು ಸೋಷಿಯಲ್ ಸ್ಟೇಟಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತವೆ. ಇನ್ನೊಂದು ಕಡೆ ಕೋಚಿಂಗ್ ಸೆಂಟರ್ಗಳು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಗೆಲ್ಲೋಕೆ ಬೇಕಾದ ಪರಿಣಿತಿ ಕೊಡ್ತವೆ. ಆದ್ರೆ ಪೋಷಕರ ಜೇಬಿಂದ ಹಣ ಮಾತ್ರ ಎರಡೂ ಕಡೆ ಸರಾಗವಾಗಿ ಹರಿದು ಹೋಗುತ್ತೆ.
58,000 ಕೋಟಿ ರೂಪಾಯಿ. ಇದು ಭಾರತದ ಪ್ಯಾರಲಲ್ ಕೋಚಿಂಗ್ ಇಂಡಸ್ಟ್ರಿಯ ಗಾತ್ರ. ಇದು ಏನ್ ತೋರಿಸುತ್ತೆ ಅಂದ್ರೆ, ಕೋಚಿಂಗ್ ಅನ್ನೋದು ಈಗ ಒಂದು ಎಕ್ಸ್ಟ್ರಾ ಆಪ್ಷನ್ ಆಗಿ ಉಳ್ದಿಲ್ಲ. ಇದು ನಮ್ಮ ಎಜುಕೇಷನ್ ಸಿಸ್ಟಮ್ನ ಒಂದು ಭಾಗವೇ ಆಗ್ಬಿಟ್ಟಿದೆ. ಶಾಲೆಗಳು ಏನ್ ಕೊಡೋಕೆ ವಿಫಲವಾಗಿದೆಯೋ ಅದನ್ನ ಇದು ಪೂರೈಸ್ತದೆ ಮತ್ತು ಅದಕ್ಕಾಗಿ ಬೇರೆಯಾಗಿಯೇ ದುಡ್ಡು ಕಟ್ಟೋಕೆ ಪೋಷಕರು ರೆಡಿಯಾಗಿದ್ದಾರೆ. ಇಷ್ಟೆಲ್ಲ ಖರ್ಚು, ಇಷ್ಟೆಲ್ಲ ಒತ್ತಡ, ಆದ್ರೂ ಯಾಕೆ ಪೋಷಕರು ಪ್ರೈವೇಟ್ ಸ್ಕೂಲ್ಗಳನ್ನೇ ಆಯ್ಕೆ ಮಾಡ್ತಾರೆ? ಯಾವುದು ಅವರನ್ನ ಸರ್ಕಾರಿ ವ್ಯವಸ್ಥೆಯಿಂದ ದೂರ ತಳ್ತಿದೆ ಮತ್ತು ಪ್ರೈವೇಟ್ ಸಿಸ್ಟಮ್ ಕಡೆಗೆ ಸೆಳೀತಿದೆ? ಬನ್ನಿ, ಈ ಆಯ್ಕೆಯ ಹಿಂದಿನ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋಣ.
ಮೊದಲನೆಯದಾಗಿ ತಳ್ಳುವ ಅಂಶಗಳು. ಸರ್ಕಾರಿ ಶಾಲೆಗಳ ಕುಸಿದು ಬೀಳುತ್ತಿರುವ ವ್ಯವಸ್ಥೆ, ಅಂದ್ರೆ ಟೀಚರ್ಗಳ ಕೊರತೆ, ಸೌಲಭ್ಯಗಳ ಅಭಾವ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಗುವಿನ ಭವಿಷ್ಯ ಅಲ್ಲಿ ಸೇಫ್ ಅಲ್ಲ ಅನ್ನೋ ನಂಬಿಕೆಯ ಕೊರತೆ. ಈ ಕಾರಣಗಳು ಪೋಷಕರನ್ನ ಬೇರೆ ದಾರಿ ಹುಡುಕೋ ಹಾಗೆ ಮಾಡುತ್ತೆ.
ಇನ್ನೊಂದು ಕಡೆ ಪ್ರೈವೇಟ್ ಸ್ಕೂಲ್ಗಳ ಸೆಳೆತ ಕೂಡ ಇದೆ. ಇಂಗ್ಲಿಷ್ ಮೀಡಿಯಂ, ಮಾಡರ್ನ್ ಫೆಸಿಲಿಟೀಸ್ ಮತ್ತೆ ಒಳ್ಳೆ ಭವಿಷ್ಯಕ್ಕೆ ಅಡಿಪಾಯ ಹಾಕೋ ಫ್ರೆಂಡ್ ಸರ್ಕಲ್, ಇವೆಲ್ಲ ಕೇವಲ ಸೌಲಭ್ಯಗಳಲ್ಲ, ಬದಲಿಗೆ ಇವತ್ತಿನ ಜಗತ್ತಲ್ಲಿ ಯಶಸ್ಸು ಗಳಿಸೋಕೆ ಅತ್ಯಗತ್ಯ ಅನ್ನೋ ಭಾವನೆ ಇದೆ. ಅದಕ್ಕೆ ಎಷ್ಟೇ ದುಬಾರಿ ಆದ್ರೂ ಪೋಷಕರಿಗೆ ಇದೊಂದೇ ದಾರಿ ಅನ್ನೋ ಹಾಗೆ ಕಾಣುತ್ತೆ.
ಈ ಒಂದು ಮಾತು ಎಲ್ಲವನ್ನೂ ಹೇಳ್ಬಿಡುತ್ತೆ. ಶಿಕ್ಷಣ ಅನ್ನೋದು ಒಂದು ಕಡ್ಡಾಯ ಐಷಾರಾಮಿ. ಇದು ಕೇಳೋಕೆ ವಿಚಿತ್ರ ಅನಿಸಿದ್ರೂ ಪೋಷಕರ ಪಾಲಿಗೆ ಇದೇ ವಾಸ್ತವ. ತಮ್ಮ ಮಗುವಿಗೆ ಒಂದು ಒಳ್ಳೆ ಜೀವನ ಕೊಡೋಕೆ ಇದೊಂದು ಟಿಕೆಟ್ ಇದ್ದ ಹಾಗೆ. ಅದಕ್ಕಾಗಿ ಯಾವುದೇ ಬೆಲೆ ತೆರೋಕೆ ಅವರು ಸಿದ್ಧರಿರ್ತಾರೆ. ಇದೇ ಮನಸ್ಥಿತಿ ಅವರನ್ನ ಆರ್ಥಿಕ ಬಲೆಯಲ್ಲಿ ಸಿಲುಕುವಂತೆ ಮಾಡೋದು.
ಈ ಸಮಸ್ಯೆಗಳೆಲ್ಲ ನೋಡೋಕೆ ದೊಡ್ಡದಾಗಿ ಕಾಣಬಹುದು. ಆದ್ರೆ ಇದಕ್ಕೆ ಪರಿಹಾರಗಳೇ ಇಲ್ವಾ? ಖಂಡಿತ ಇವೆ. ಬನ್ನಿ, ಈಗ ಈ ಸಂಕೀರ್ಣ ಬಿಕ್ಕಟ್ಟನ್ನ ಬಗೆಹರಿಸಬಲ್ಲ ಒಂದು ಸ್ಪಷ್ಟವಾದ ಬ್ಲೂಪ್ರಿಂಟ್ ಕಡೆ ಗಮನ ಹರಿಸೋಣ.
ಈ ಟೇಬಲ್ ಪರಿಹಾರದ ಒಂದು ಬರ್ಡ್ಸ್ I view ಕೊಡುತ್ತೆ. ಅಂದ್ರೆ ಆರ್ಥಿಕ ಶೋಷಣೆಗೆ ಪಾರದರ್ಶಕತೆ, ಡ್ಯೂಯಲ್ ಖರ್ಚಿಗೆ ಎಜುಕೇಷನ್ ರಿಫಾರ್ಮ್ಸ್, ಹೀಗೆ ಒಂದೊಂದು ಸಮಸ್ಯೆಗೂ ಒಂದು ನಿರ್ದಿಷ್ಟ ಪರಿಹಾರ ಇದೆ. ಆದ್ರೆ ಇದನ್ನ ಬಿಡಿಬಿಡಿಯಾಗಿ ಜಾರಿ ಮಾಡಿದ್ರೆ ಸಾಲದು. ಎಲ್ಲವನ್ನೂ ಒಟ್ಟಾಗಿ ಕಾರ್ಯರೂಪಕ್ಕೆ ತರೋ ಒಂದು ಸಮಗ್ರ ದೃಷ್ಟಿಕೋನ ಬೇಕಾಗಿದೆ.
ಮೊದಲ ಹೆಜ್ಜೆ, ಪ್ರೈವೇಟ್ ಸೆಕ್ಟರ್ನ ನಿಯಂತ್ರಿಸೋದು. ಶಾಲೆಗಳು ತಮ್ಮ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನ ಪಬ್ಲಿಕ್ ಆಗಿ ಘೋಷಿಸೋದನ್ನ ಕಡ್ಡಾಯ ಮಾಡ್ಬೇಕು. ಪೋಷಕರನ್ನ ಒಳಗೊಂಡ ಫೀಸ್ ಕಮಿಟಿಗಳನ್ನ ರಚಿಸಬೇಕು. ಅಂದ್ರೆ ಶಾಲೆಗಳು ಇನ್ನು ಮುಂದೆ ಮನಸ್ಸಿಗೆ ಬಂದ ಹಾಗೆ ಫೀಸೇರ್ಸೋಕೆ ಸಾಧ್ಯವಾಗ್ಬಾರ್ದು. ಆ ಕಾಣದ ಲೀಕ್ಗಳನ್ನ ಮುಚ್ಚೋಕೆ ಇದು ಮೊದಲ ಹೆಜ್ಜೆ. ಎರಡನೇ ಮತ್ತು ಅತಿ ಮುಖ್ಯವಾದ ಹೆಜ್ಜೆ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಮತ್ತೆ ಕಟ್ಟೋದು. ಸರ್ಕಾರಿ ಶಾಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್, ಟೆಕ್ನಾಲಜಿ ಮತ್ತು ಟೀಚರ್ಸ್ ಕ್ವಾಲಿಟಿ ಮೇಲೆ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡಬೇಕು. ಇದರ ಗುರಿ ಸರ್ಕಾರಿ ಶಾಲೆಗಳನ್ನ ಕೇವಲ ಒಂದು ಆಪ್ಷನ್ ಮಾಡೋದಲ್ಲ, ಬದಲಿಗೆ ಪೋಷಕರು ಹೆಮ್ಮೆಯಿಂದ ಆಯ್ಕೆ ಮಾಡೋ ಹಾಗೆ ಉತ್ತಮ ಗುಣಮಟ್ಟದ ಸಂಸ್ಥೆಗಳನ್ನಾಗಿ ಮಾಡೋದು.
ಹಾಗಾದ್ರೆ ದಾರಿ ಸ್ಪಷ್ಟವಾಗಿದೆ. ಒಂದು ಕಡೆ ಪ್ರೈವೇಟ್ ಸಿಸ್ಟಮ್ನಲ್ಲಿ ಪಾರದರ್ಶಕ ನಿಯಮಗಳನ್ನ ತರೋದು, ಇನ್ನೊಂದು ಕಡೆ ಪಬ್ಲಿಕ್ ಸಿಸ್ಟಮ್ನ ಬಲಪಡಿಸಿ ಜನರಿಗೆ ಒಂದು ನಿಜವಾದ ಆಯ್ಕೆಯನ್ನ ಕೊಡೋದು. ಈ ಬ್ಯಾಲೆನ್ಸ್ನ ಸಾಧಿಸೋದೇ ಈ ಬಿಕ್ಕಟ್ಟಿನಿಂದ ಹೊರಬರೋಕೆ ಇರೋ ಏಕೈಕ ಮಾರ್ಗ.
ಕೊನೆಯದಾಗಿ ಈ ಒಂದು ಪ್ರಚೋದನಾಕಾರಿ ಪ್ರಶ್ನೆಯೊಂದಿಗೆ ಮುಗಿಸೋಣ. ಶಿಕ್ಷಣ ಅನ್ನೋದು ಒಂದು ವ್ಯಾಪಾರವಾದಾಗ ಅದು ನಮ್ಮ ಸಮಾಜದ ಮೇಲೆ ಮತ್ತು ನಮ್ಮ ದೇಶದ ಭವಿಷ್ಯದ ಮೇಲೆ ಯಾವ ರೀತಿ ದೀರ್ಘಕಾಲೀನ ಪರಿಣಾಮಗಳನ್ನ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಯೋಚಿಸಬೇಕಾಗಿದೆ.